ಇಪ್ಪತ್ತೈದು ಇವತ್ತು ಈ ಗೌಡಿಯರ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಈ ಇದ್ರಲ್ಲಿ ಇತ್ತೀಚೆ ಚುನಾವಣೆ ಇತ್ತು ಈ ಚುನಾವಣೆಗೆ ಎಲ್ಲರೂ ಪ್ರತಿಯೊಬ್ರು ನಮ್ಗೆ ಇವತ್ತು ಎಲ್ಲ ಸಹಕಾರ ಕೊಟ್ಟು ನಮ್ಮ ಸದಸ್ಯರು ನಮ್ಮೆಲ್ಲಾ ಒಬ್ಬ ಲೀಡರ್ ನಮ್ಮ ಆತ್ಮೀಯರು ಇಲ್ಲೆಲ್ಲರೂ ಇಲ್ಲಿ ನಮ್ ಗ್ರಾಮಕ್ಕೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೇಳಿದ್ದಾರೆ ಅವ್ರೆಲ್ಲರೂ ಕೊಟ್ಟು ಇವತ್ತು ನಂಗೆ ಸ್ಥಾನ ಕೊಟ್ಟಿದ್ದಾರೆ ಆ ಭಗವಂತ ಆಂಜನೇಯ ಇವತ್ತು ನಮ್ಗೆ ಈ ಮಟ್ಟಕ್ಕೆ ಕುಂಠ ನನ್ಗೆ ತುಂಬಾ ಸಂತೋಷ ಆಗ್ತಿದೆ ಏನಾದ್ರು ಒಂದು ಏನಾದ್ರು ಒಂದು ಅಧಿಕಾರ ಬೇಕಾದ್ರೆ ದೇವರ ಅನುಭವ ಬೇಕು ದೇವ್ರತ ನಮ್ಮ ಸದಸ್ಯರು ಜನ ಇದ್ರೆ ಅವ್ರ ಮನ್ಸಲ್ಲಿ ಬರ್ಬೇಕು ಅವ್ರ ಮನ್ಸಲ್ಲಿ ಬಂದು ಕರಿಗೆ ಅವ್ರ ಆತ್ಮ ಸಾಕ್ಷಿ ಇವತ್ತಿಷ್ಟು ಜನ ನನ್ಗೆ ಓಟ್ ಹಾಕಿದ್ರಂದ್ರೆ ಅವ್ರ ನನ್ ಚಿರಸ್ಮರಣೆ ಅವ್ರ ಫಸ್ಟ್ ಎಲ್ಲ ಅಭಿನಂದನೆಗಳು ಮತ್ತೆ ಆಗಿನ ಸಂಜೆ ನಮ್ ಚೆಂದಿರೋ ಕಾಲಾವಧಿ ಕಡಿಮೆ ಈಗ ನಾ ಕುಂತ ಒಂದು ಈ ಸುವರ್ಣ ಗಳಿಗೆಯಲ್ಲಿ ನಾಳೆ ಒಂದು ಮನೆನೇ ಬರ್ಬೋದು ಸರ್ಕಾರ ಒಂದು ಅನುದಾನ ಬರ್ಬೋದು ಇವನ್ನೆಲ್ಲ ನಮ್ಗೆ ಓಟ್ ಹಾಕಿರೋ ಓಟ್ ಆಗಿರೋ ಅದನ್ನೇ ನಮಗೆಲ್ಲ ನಮ್ಗೆಲ್ಲ ಆತ್ಮವಿಶ್ವಾಸ ಹೇಳ್ತೀನಿ ಮುಂದೆ ಪ್ರಮಾಣ ಮಾಡಿ ಇಲ್ಲಿ ಏನ್ ಬರುತ್ತಾ ಅದನ್ನೆಲ್ಲ ಸರಿ ಸಮನಾಗಿ ನಾನು ಯಾವ್ದು ತಾರತಮ್ಯ ನೋಡ್ದೆ ಹೃದಯ ಪಂಚಾಯತ್ ನೀಡ್ತೀನಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಕುಂಠಿತ ಆಗ್ದಂಗೆ ಎಲ್ರು ಎಲ್ರ ವಿಶ್ವಾಸಕ್ಕೆ ತಗೊಂಡು ನಾನು ಇವತ್ತು ಈ ಪಂಚಾಯತ್ ಅಧ್ಯಕ್ಷ ಆಗ್ತೀನಿ ಅಂತ ನನ್ಗೆ ಹೆಮ್ಮೆ ಅಲ್ಲ ನಾನು ಇಲ್ಲಿ ಎಲ್ಲರನ್ನ ಹೃದಯಿಸ್ಕೊಂಡು ಇಷ್ಟು ಮಟ್ಟಿಗೆ ನಾನು ಕುರ್ಸಿ ಓಟ್ ಮಾಡಿರ ಅದು ಇನ್ನೊಂದ್ಸತಿ ನನ್ನ ಹೃದಯ ಹೃದಯ ಕೊಡ್ತೀನಿ ನಮಸ್ಕಾರ ಇವತ್ತು ನಮ್ಮ ಸಿರಾತಾಲ ಗೌಡಗೆರೆ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ನಮ್ಮ ಈಶ್ವರ ಭದ್ರಾಕ್ನಳ್ಳಿ ಗ್ರಾಮದ ಅವರು ಆಯ್ಕೆ ಆಗಿದ್ರೆ ಅದಕ್ಕೆ ಎಲ್ಲ ಮಂಡಲ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತೊಮ್ಮೆನಾಗಿ ಮತ್ತೆ ಈಗಾಗಲೇ ಇದಕ್ಕೆ ಸಹಕಾರ ನೀಡಿರ್ತಕ್ಕಂತ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂತ ಶಾಂತರಾಜ್ ಆಗಿರ್ಬೋದು ನಮ್ಮ ವಿವೇಕ ಆಗಿರ್ಬೋದು ನಮ್ಮ ಗೌಡಪ್ಪ ಗೌಡಪ್ಪ ಆಗಿರ್ಬೋದು ನಮ್ಮ ಕರಿಯಪ್ಪ ಮದ್ ಗುಂಡಪ್ಪ ಸಿದ್ದೇಶ್ ಮತ್ತು ನಾಯಮ್ಮ ನಮ್ಮ ಸುಮಲತಾ ಅವರು ಮಮತಾ ಇವರೆಲ್ಲರ ರಾಘವೇಂದ್ರ ರಾಘವೇಂದ್ರ ಮತ್ತೆ ಹಿರ್ಮರವರು ಎಂ ಎಸ್ ಈರಣ್ಣ ಹಸುಮಲಾತ ಅವರು ಮತ್ತ ಇವರೆಲ್ಲರೂ ತಿಪ್ಪಾಯ್ನವರು ನಮ್ಮ ರಮೇಶ್ ಅವರು ಇವರೆಲ್ಲರೂ ಸೇರಿ ಇವತ್ತು ಈಶ್ವರನ್ ಮಾಡ್ಬೇಕಂತ ಹೇಳಿ ಒಂದ್ ಶಪಥ ಮಾಡಿ ಎಲ್ಲರಲ್ಲೂ ಸಹಕಾರ ಮಾಡಿದ್ರ ಯಾಕಂದ್ರೆ ಯಾವತ್ತೂ ಒಗ್ಗಟ್ಟಿದ್ದಾಗ ನಾವೇನಾದ್ರು ಒಂದು ಅಭಿವೃದ್ಧಿಯನ್ನ ನಾವೆಲ್ಲ ತಾಳ್ ಹೋಗ್ಬೋದು ನಿಮ್ಮ ಒಗ್ಗಟ್ಟಿದ್ದ ಕೆಲಸ ಮಾಡ್ಬೇಕು ಯಾಕಂದ್ರೆ ಗೌಡಿಗೆರೆ ಪಂಚಾಯತಿ ನಮ್ಮ ತಾಲೂಕ್ ನಲ್ಲಿ ಎ ಒನ್ ಗ್ರೇಡ್ ಪಂಚಾಯತಿ ಇದು ಈ ಪಂಚಾಯತಿಯಲ್ಲಿ ಹೆಚ್ಚು ಅನುದಾನ ಬರ್ತೈತಿ ಯಾಕಂದ್ರೆ ಇಲ್ಲಿ ಎಸ್ ಟಿ ಜನಾಂಗ ಜಾಸ್ತಿ ಇರೋದಿದ್ದಾನ ಅನುದಾನ ಜಾಸ್ತಿ ಬರ್ತೈತೆ ಅದಕ್ಕೆ ನಾನು ಮನವಿ ಮಾಡ್ಕೊಂತ ಎಲ್ಲ ಸದಸ್ಯರು ಕೇವಲ ಇನ್ನು ನಾಲ್ಕೈದು ತಿಂಗಳಲ್ಲಿ ನಿಮ್ಮ ಅಭಿವೃದ್ಧಿ ಅವಧಿದೆ ಏನಾದ್ರೂ ಅಭಿವೃದ್ಧಿ ಮಾಡಿ ನೀವು ಅಭಿವೃದ್ಧಿ ಮಾಡಿ ನೀವೆಲ್ರಿಗೂ ಜನಕ್ಕೆ ಮುಂದಿನ ಚುನಾವಣೆಗೆ ನೀವೆಲ್ಲ ಪ್ರೇರಣೆ ಆಗ್ಬೇಕು ನೀವೆಲ್ಲರೂ ಪ್ರೇರಣೆ ಆದಾಗ ಮಾತ್ರನ ನಿಮ್ಗೆಲ್ಲರಿಗೂನು ಮುಂಬರ್ತಕ್ಕ ದಿನಗಳಲ್ಲಿ ಜನಗಳಿಗೆ ಒಂದ್ ನಂಬಿಕೆ ಬರುತ್ತೆ ನಿಮ್ಮ ಮೇಲೆ ಎಲ್ಲರಿಗೂ ಅದಕ್ಕೆ ನಾನು ಇವತ್ತೆಲ್ಲರ ಪಕ್ಷಾಶೀತವಾಗಿ ಎಲ್ಲ ಕೆಲಸ ಮಾಡಿದ್ರ ಈಗಾಗಲೇ ಹಿಂದೆ ನಾವು ಒನಹಳ್ಳಿ ನಾಗರಾಜು ನಾನೇ ಮೊನ್ನೆ ಮೂರು ದಿವಸ ನಾಲ್ಕು ದಿವಸ ಮಾತಾಡಿ ಕೋಳಿ ರಮೇಶ ಗೌಡಪ್ಪ ಇರ್ಬೋದು ನಮ್ಮ ರಾಜು ಮತ್ತು ವಿವೇಕ ಅವ್ರೆಲ್ಲಾರು ಮಾತಾಡಿ ಒಂದ್ ತೀರ್ಮಾನಕ್ ಬಂದಿದ್ವಿ ನಾವೆಲ್ಲ ಸೇರ್ಕೊಂಡು ನಡೀ ಈಶ್ವರನ್ನೇ ಮಾಡ್ಬೇಕು ಅವನಿಗೆ ಒತ್ತಡ ಇದಾಗಿದೆ ಮದ್ಯ ಕೊಡ್ಬೇಕು ಅಂತ ಮಾತಾಡಿದ್ವಿ ಅದಕ್ಕೆ ಇವತ್ತೆಲ್ರಿಗೂ ಈಶ್ವರನ್ ಎಲ್ಲರೂ ಸಹಕಾರ ಮಾಡಿದ್ರ ಮತ್ತು ನಮ್ಮ ಅವ್ರ ನಮ್ಮ ವಿರೋಧ ಅರ್ಜಿ ಹಾಕಿದ್ರೆ ಅವ್ರನ್ನಪ್ಪ ವಿಶ್ವಾಸ ತಗೊಳ್ರಿ ಯಾಕಂದ್ರೆ ಇದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅವ್ರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡ್ಬೇಕಾಗುತ್ತೆ ಎಲ್ಲಾರನು ವಿಶ್ವಾಸ ತಗೊಳ್ಳಿ ವಿಶ್ವಾಸ ತಗೊಂಡು ಪಕ್ಷಾತೀತವಾಗಿ ನೀವು ಮುಂದ್ ಬರ್ತಕ್ಕಂತ ದಿನಗಳಲ್ಲಿ ನೀವೆಲ್ರು ಪಂಚಾಯತಿ ಎ ಗ್ರೌಂಡ್ ಪಂಚಾಯತ್ ಎ ಗ್ರೌಂಡ್ ಆಗಿ ಇರ್ಬೇಕು ಇದು ಅದಕ್ಕೆ ಮುಂದೆ ನಿಮ್ಗೆಲ್ರು ನಾನು ನಮ್ಮ ಎಲ್ಲಾ ಪಕ್ಷಾತೀತರು ನಿಮ್ಗೆಲ್ಲರೂ ನಾವು ಕೋಪರೇಟ್ ಮಾಡ್ತೀವಿ ಹಿಂದಿನೂ ಮಾಡಿದೀವಿ ಮುಂದಿನ ಮಾಡ್ತೀವಿ ಆದ್ರೆ ನೀವು ಉಳಿಸ್ಕೊಂಡು ಹೋಗ್ಬೇಕು ಕೆಲಸಗಳಲ್ಲೆಲ್ಲ ಯಾಕಂದ್ರೆ ಚುನಾವಣೆ ಬರ್ತಾ ಇರ್ತವೆ ಅವಕಾಶಗಳು ಸಿಕ್ಕಾಗ ನಾವು ಉಪಯೋಗಿಸ್ಕೋಬೇಕು ಅವಕಾಶಗಳ <usat> ಉಪಾಧ್ಯಕ್ಷ <tosat> <tosat> <tosat>